ಹಾಂ, ವಿಡಿಯೋ ತಾತ.
ಸೊ ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ suma. ಘಾಟಿ ಜಾತ್ರೆನಲ್ಲಿದ್ದೀವಿ. ಸೊ ಘಾಟಿ ಜಾತ್ರೆನಲ್ಲಿ ಇವತ್ತು maravenarayanappa ತಾತ ಅವರ 10 ಜೊತೆ ಹೋರಿಗಳ ಮೆರವಣಿಗೆ ಇದೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ತಾತ ಅವರನ್ನ ಇವತ್ತು ಬೆಳ್ಳಿ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಾ ಇರೋದೇ ಒಂದು ವಿಶೇಷತೆ. ಸೊ ನಮ್ಮ ರೈತ ನಮ್ಮ ಸ್ಟಾರ್ ಅನ್ನುವಂತಹ ಒಂದು ಸ್ಲೋಗನ್ ಮೇರೆಗೆ ಇವತ್ತು ತಾತ ಅವರನ್ನ ಬೆಳ್ಳಿ ರಥದ ಮೇಲೆ ಕೂರಿಸಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಆಕ್ಚುಲಿ ಏನು ಅಂತಂದ್ರೆ, ಅವ್ರು ಮಾಡಿರುವಂತಹ hallikar ಸೇವೆಗೆ ಇದೇನೇನು ಅಲ್ಲ, ಸಾಕಷ್ಟು ಅವರ ಆಯಸ್ಸನ್ನೇ ಈ ಒಂದು hallikar ಸೇವೆಗೋಸ್ಕರ ಕಳೆದಿದ್ದಾರೆ. ಸಾಕಷ್ಟು hallikar ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಸೊ ಬನ್ನಿ ಇದ್ರ ಬಗ್ಗೆ ಕೇಳೋಣ. ತಾತ, ಹೆಂಗ ಅನಿಸ್ತಾ ಇದೆ?
ನನಗೆ ಖುಷಿ ಆಗ್ತಾದೆ.
ಖುಷಿ ಆಗ್ತಾ ಇದೆಯಾ? ಓಕೆ.
ನನ್ನ ಅಭಿಮಾನಿಗಳು ಇಷ್ಟು ಜನ ನನ್ನ ನೋಡಬೇಕಾಗಿದ್ದರೆ ನಾನು ಇನ್ನು ಎಷ್ಟು ಜನ್ಮ ಎತ್ತಬೇಕು, ಆ ಜನ್ಮ ತೀರ್ಸಕ್ಕೂ ಆಗಲ್ದು.
ಸೊ ಹಾ ಹಾ ಖುಷಿ ಆಗ್ತಾ ಇದೆ.
ಆ ಖುಷಿ ಆಗ್ತಾದೆ.
ಸೊ ನೋಡಿ, ನಿಮ್ಮನ್ನ ನೋಡೋದಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ. ಸೊ ಎಷ್ಟೊಂದ್ ಜನ ಬಂದಿದ್ದಾರೆ.
ಹೌದು.
ಏನ್ ಹೇಳ್ತೀರಾ?
ಅಲ್ಲ, ನನ್ನ ಅಭಿಮಾನಿಗಳು ಅದ್ರ ಕಥೆನೇ ಬೇರೆ ಹೇಳಿದ್ದೀನಿ.
ಹಾ
ಇವರು ನಮ್ಮ hallikar,
ಹಾ ಹಳ್ಳಿ ರೈತ ಅಂಬರೀಶ್.
ಹಳ್ಳಿ ರೈತ ಅಮರೇಶು ಅವ್ರ 101 ವರ್ಷ 110 ವರ್ಷ ಆಯುಷು ಕೊಟ್ಟು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ.
ಹಾ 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 ಕಾಪಾಡ್ಲಿ. ಸೊ ನೀವು ಮಾಡಿರುವಂತಹ hallikar ಸೇವೆಗೆ ಇವತ್ತು ನಿಮ್ಮನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಇಡೀ ಘಾಟಿ ಜಾತ್ರೆ ಮೆರವಣಿಗೆ ಮಾಡ್ತಾ ಇದ್ದಾರೆ ರೈತರೆಲ್ಲ ಸೇರಿ.
ಅವರು ಹೌದು, ಅದೇನಾದ್ರು ಫಲಿತಾಂಶನೇ ನನಗೆ ಗೊತ್ತಾಗಿಲ್ಲ.
ಏನ್ ತಾತ, ಏನ್ ಹೇಳ್ತೀರಾ? ಹಾ
ಅದು ಏನು ಮಾಡಿದ್ರು ಏನು ಬಿಟ್ಟರು. ಇವರು ಅಮರೇಶು ಅವ್ರಿಗೆ 110 ವರ್ಷ ಆಯುಷ್ ಕೊಟ್ಟು ಆರೋಗ್ಯ ಕೊಟ್ಟು ಅವ್ರನ್ನ ಭಾರಿ ಸುಖವಾಗಿ ಬೆಳಗಲಿಮ್ಮ.
ಹಾ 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 10 ಜೊತೆ ಹೋರಿಗಳ ಮೆರವಣಿಗೆ ನಡೀತಾ ಇದೆ ಇವಾಗ. ಓಕೆ.
ಸರ್ ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ?
ಮೊದಲನೇದಾಗಿ ಎಲ್ಲ ಈ ಒಂದು ನಮ್ಮ ರೈತ ನಮ್ಮ ಸ್ಟಾರ್ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ನನ್ನ ರೈತ ಬಂದವರು, ಎಕ್ಸ್ಪೆಷಲಿ ನಮ್ಮ ಯುವಕರಿಗೆ ನಾನು ಎಷ್ಟು ಹೇಳಿದ್ರು ಸಾಧ್ಯವಿಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಈ ಒಂದು ಕಾರ್ಯಕ್ರಮವನ್ನ ಅನೇಕ ದಿನಗಳಿಂದ ಮಾಡ್ಬೇಕು ಅನ್ನೋದು ಆ ದೇವ್ರ ಘಾಟಿ ಸುಬ್ರಹ್ಮಣ್ಯ ದೇವರೇ ನಮ್ಗೆ ಅನುಕೂಲ ನಾನು ಮಾಡ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಹಾ
ದಯವಿಟ್ಟು ನಾನೆಲ್ಲ ಮಾಡ್ತಾ ಇರೋದು ಈ ಘಾಟಿ ಸುಬ್ರಹ್ಮಣ್ಯ ದೇವಾಲಯ ದೇವರು ನಮ್ಗೆ ಇವತ್ತು ಮಾಡು ಅನ್ನೋ ಒಂದು ಶಕ್ತಿ ನಮ್ಗೆ ಕೊಟ್ಟಿರೋದ್ರಿಂದ ಇಡೀ ರಾಜ್ಯದ ಎಲ್ಲ ಯುವಕರು ಸೇರಿ ಒಟ್ಟಾರೆ ಸೇರಿ ಈ ಒಂದು ಕಾರ್ಯಕ್ರಮ ಮಾಡಿರೋಕ್ಕಂಥದ್ದು ಹೊರತು ಹಳ್ಳಿ ರೈತ ಒಬ್ಬನೇ ಅಲ್ಲ.
ಹಾ ಹಾ ಹ್ಮ್ ಹಾ ಹಾ
ಸ್ಪಷ್ಟಪಡಿಸ್ತೀನಿ, ಇದು ಹಳ್ಳಿ ರೈತರಿಂದ ಏನೂ ಸಾಧ್ಯ ಇಲ್ಲ.
ಹಾ
ಒಟ್ಟಾರೆ ಸೇರಿ ಹಳ್ಳಿ ಹಳ್ಳಿ ಹಳ್ಳ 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 ಕೂಡಿ ಸಮುದ್ರ ಏನಾಗುತ್ತೋ ಅದೇ ತರ ಆಗಿರ್ತಕ್ಕಂಥದ್ದು ಈ ಕಾರ್ಯಕ್ರಮ.
ಹಾ ಓಕೆ.
ಯಾರೇ ಆಗ್ಲಿ ದೇಶದ ಬೆನ್ನೆಲುಬು ರೈತ ರೈತ ಅಂತಾರೆ. ರೈತರಿಗೋಸ್ಕರ ಇಡೀ ಹಿಸ್ಟ್ರಿಯಲ್ಲಿ ಯಾರನ್ನ ಕೂಡ ಆ ಮೆರವಣಿಗೆಗಳು ರೈತರಿಗೋಸ್ಕರ ನಮ್ಮ ರೈತ ನಮ್ಮ ಸ್ಟಾರ್ ಅಂತೇಳಿ ಯಾರನ್ನ ಮಾಡಿದಾರ ಉದಾಹರಣೆ ನನ್ಗೆ ಗೊತ್ತಿರೋಂಗೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ ಆ ದೃಷ್ಟಿಯಿಂದ ಇವತ್ತು ಸುಮಾರು 95 ವರ್ಷ ಎಲ್ಲ ತಾತಂದು ಏಜು.
ಹೌದು.
ಈ ಏಜಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಬೊಕ್ಕೊಂಡು ಎತ್ಕೊಂಡು ಕುಡ್ಸ್ಕೊಂಡು ಇವತ್ತು hallikar ಎತ್ತುಗಳ ಸೇವೆ ಮಾಡ್ತಾ ಇದ್ದಾರಲ್ಲ.
ಹೌದು. ಹಾ ಹಾ ಹಾ
ಇಂಥವ್ರು ಮಾಡೋದ್ ಬಿಟ್ಟು ಯಾರೋ 4-5 ಜನ ಸ್ಟಾರ್ಗಳು ಕರ್ಕೊಬಂದು ಮೆರವಣಿಗೆ ಮಾಡ್ಸೋದು ಶೋಭೆ ತರ್ತದ?
ಓಕೆ.
ಇರ್ಲಿ, ಅವ್ರಿಗೆ ಒಳ್ಳೇದ್ ಮಾಡ್ಲಿ ಮೇಡಮ್, ಕಾರ್ಯಕ್ರಮಕ್ಕೆ ಕರ್ಸವ್ರ ಅವ್ರಿಗೆ ಒಳ್ಳೇದ್ ಮಾಡಿ ಶುಭ ಹಾರೈಸ್ತೀವಿ. ಆದ್ರೆ ನಮ್ಮ ಸಮಾಜದ ಜನ ನೋಡ್ತಾ ಇದ್ದಾರೆ, ಯಾರನ್ನ ಅಬ್ಸರ್ವ್ ಮಾಡ್ಬೇಕು, ಯಾರನ್ನ ಬೆಳೆಸ್ಬೇಕು ಈ ರಾಜ್ಯದಲ್ಲಿ ಅಂತ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನಮ್ಮ ಇಡೀ ನಮ್ಮ ರಾಜ್ಯದ ಯುವಕರಿಗೆ, ಇಲ್ಲಿ ಬಂದಿರತಕ್ಕಂಥ ಸಾವಿರಾರು ಜನಗಳಿಗೆ ನಾನು ಅವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಇರ್ತೀನಿ. ಸುಮಾರು 3 ಓವರಿಂದ ಜಾಮ್ ಆಗಿದೆ, 4-5 ಓವರ್ಗಳು ಇನ್ನೂ ಇಲ್ಲೇ ಇದೀವಿ, ಇನ್ನೂ ಸ್ಟಾರ್ಟಿಂಗ್ ಅಲ್ಲೇ ಇದೀವಿ. ಸೊ ಈ ಒಂದು ಪ್ರೀತಿಗೆ ಸದಾಕಾಲ ನಾವು ಚಿರಋಣಿ.
ಹೌದೌದೌದೌದೌದೌದು. ಹಾ ಹಾ
ಇನ್ನೂ ನಮ್ಗೆ ಇದೇ ತರ ಶಕ್ತಿ ಕೊಡ್ಲಿ, ಇನ್ನೂ ಬೆಳೆಯಕ್ಕೆ ಇನ್ನೂ ಈಸಿ ಆಗುತ್ತೆ ಅಂತ ಹೇಳ್ತೀನಿ.
ಹಾ
ಈಗ ಇವತ್ತು ಇಡೀ ಕರ್ನಾಟಕ ಜನ ನೋಡ್ತಾವ್ರೆ, ನಿಜವಾದ ಸ್ಟಾರ್ ಯಾರು ಅಂದ್ರೆ ನಮ್ ರೈತರು, ಅವ್ರ ಮೆರವಣಿಗೆ ಆಗ್ತಾ ಇದೆ ಅಂತ ಕಾಲರ್ ಹಿಂಗ್ ಎಗರಾಕೊಳ್ರಿ ಇನ್ಮೇಲೆ.
ಹಾ
ಈಗ ಹೇಳ್ತಾ ಇನ್ ಕೇಳಿಸ್ಕೊಳ್ರಿ, ನಮ್ಮ ರೈತರು ಇನ್ಮೇಲೆ ಸ್ಟಾರ್ಗಳು, ಯಾರೇ ಸ್ಟಾರ್ಗಳಲ್ಲ ಅಂತ ಹೇಳಕ್ ಬಯಸ್ತೇನೆ ಮೇಡಮ್.
ಖಂಡಿತವಾಗ್ಲೂ. ಯಾಕೆ ಅಂತಂದ್ರೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ ಜಾತ್ರೆಗಳು ನಡೆಯೋದೇ ರೈತರಿಗೋಸ್ಕರ, ಜಾತ್ರೆಗಳನ್ನ ವೇದಿಕೆಗಳನ್ನ ಸಿದ್ಧಪಡಿಸೋದೇ ರೈತರಿಗೋಸ್ಕರ, ಜಾತ್ರೆಗಳಿರೋಂಥದ್ದೇ ರೈತರಿಗೋಸ್ಕರ, ಜಾತ್ರೆಗಳಲ್ಲಿ ಬರೋದು ಕೂಡ ರೈತರು ಅವರ ತಮ್ಮ ಒಂದು hallikar ಹಸುಗಳನ್ನ ಹೋರಿಗಳನ್ನ ಪ್ರದರ್ಶನ ಮಾಡೋದಕ್ಕೋಸ್ಕರ. ಸೊ ಹಾಗಾಗಿ ಇಂತಹ ಜಾತ್ರೆಗಳಲ್ಲಿ ಹೆಚ್ಚಾಗಿ ರೈತರಿಗೆ ಹೆಚ್ಚಾಗಿ ಅವಕಾಶ ಕೊಡಿ, ರೈತರಿಗೆ ಹೆಚ್ಚಾಗಿ ಅವಕಾಶ ಕೊಡಿ, ರೈತರೇ ಇಲ್ಲಿ ಸ್ಟಾರ್ಗಳು. ಸೊ ಅದನ್ನ ಬಿಟ್ಟು ಬೇರೆ ಎಲ್ಲಿಂದನೋ ಬೇರೆಯವ್ರನ್ನ ಕರ್ಸಿ ಮಾಡಿ ಸೊ ಹೆಸರು ಮಾಡೋದ್ ಬೇಡ. ಸೊ ನಮ್ಮ ರೈತರುಗಳನ್ನೇ ಮೆರೆಸಿ, ನಮ್ಮ ರೈತರುಗಳು ಸಾಕಿರುವಂತಹ ಹೋರಿಗಳನ್ನ ಮೆರೆಸಿ, ನಮ್ಮ ರೈತರುಗಳನ್ನ ಮೆರೆಸಿ, ಅವರೇ ನಮಗೆ ಸ್ಟಾರ್ ಅನ್ನುವಂತ ಒಂದು ಮಾತನ್ನ ಹೇಳ್ತಾರೆ.
ಉದಯ್,
ಖಂಡಿತ ಇದು 100ಕ್ಕೆ 100ರಷ್ಟು ಸತ್ಯ. ಜಾತ್ರೆಗಳಿರೋದೇ ಜಾತ್ರೆಯ ವೇದಿಕೆಗಳನ್ನ ಕಲ್ಪಿಸಿರೋದೇ ರೈತರಿಗೋಸ್ಕರ. ಸೊ ಹಾಗಾಗಿ ರೈತರನ್ನ ಸ್ಟಾರ್ ಆಗಿ ಮೆರೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೇನ್ ಹೇಳ್ತೀರಾ ಸರ್ ಕೊನೆಯದಾಗಿ?
ಇವತ್ತು ನಾವು ಏನೋ ಉಚಿತವಾಗಿ ಹುಲ್ ಕೊಡೋದು, ನೀರು ವ್ಯವಸ್ಥೆ ಅಂತ ಸುಮಾರು 3 ವರ್ಷಗಳಿಂದ ನಾವು ಮಾಡ್ಕೊ ಬರ್ತಾ ಇದ್ದೀವಿ. ಇದೆಲ್ಲ ಕೂಡ ಅಂಬರೀಷ್ ಮಾಡಿದ್ದಲ್ಲ, ಇಲ್ಲಿ ಎಲ್ಲರೂ ಒಟ್ಟಾರೆ ಸೇರಿ ಮಾಡಿರ್ತಕ್ಕಂಥದ್ದು, ಇಡೀ ರಾಜ್ಯದ ಯುವ ರೈತರು ಮಾಡಿರ್ತಕ್ಕಂಥದ್ದು. ಮಂಡ್ಯ, ಮೈಸೂರು, ಹಾಸನ ಆ ಭಾಗದ ಅನೇಕ ಯುವಕರಿಗೆ ಇವತ್ತು ಮಾಡಿರ್ತಕ್ಕಂಥದ್ದೇ ಹೊರತು ಹಳ್ಳಿ ರೈತ ಅಂಬರೀಷ್ ಒಬ್ಬರಿಂದ ಸಾಧ್ಯ ಇಲ್ಲ.
ಹಾ ಹಾ ಓಕೆ ಓಕೆ ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಅಂಬರೀಷ್ ಅಂತ.
ಈ ಕಡೆ ಯಾವ್ದು ಬಸ್ ಬರಲ್ಲ, ಆಟೋ ಬರಲ್ಲ, ಯಾವುದೇ ಬಸ್ಸು ಆಟೋ ಯಾವ್ದು ಬರಲ್ಲ.
ಮಾತಾಡಿ ಸರ್, ಹೇಳಿ. ತಾತ ಅವ್ರಿಗೆ ಮೆರವಣಿಗೆ ಮಾಡ್ತಾ ಇದ್ದೀರಾ ಬೆಳ್ಳಿ ರಥದಲ್ಲಿ ಕೂರಿಸಿ, ನೀವೆಲ್ಲರೂ ಸೇರಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಘಾಟಿ ಜಾತ್ರೆ ಬಗ್ಗೆ ಮತ್ತೆ ಇದ್ರ ಬಗ್ಗೆ?
ದಯವಿಟ್ಟು ನೀವು ದೇವಸ್ಥಾನದ ಬಳಿ ಹೋಗಿ ಅಲ್ಲಿಂದ ಹೋಗ್ಬೋದು.
ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಏನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಅನ್ನೋದು ಸಾವಿರಾರು ವರ್ಷದಿಂದ ಕೂಡ ನಡ್ಕೊಂಬಂದಿರೋದು.
ರಸ್ತೆಯಲ್ಲಿ ರಾಸುಗಳ ಮೆರವಣಿಗೆ ಬರ್ತಾ ಇದೆ. ದಯವಿಟ್ಟು ರಸ್ತೆಗೆ ಅಡ್ಡಲಾಗಿ ಯಾವುದೇ ವಾಹನ ಹೋಗ್ಬಾರ್ದು. ರಸ್ತೆಗೆ ಅಡ್ಡಲಾಗಿ ಯಾವುದೇ ವಾಹನಗಳು ಹೋಗ್ಬಾರ್ದು.
ಮರವೆ ಕೆಂಪಣ್ಣವರು ಅಂದ್ರೆ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವರು ದೊಡ್ಡ ರೈತರು.
ನಾವು ಮೈಕಲ್ಲಿ ಮಾತಾಡ್ತಾ ಇರೋದು ನಮಗೆ ಕೇಳಿಸ್ತಾ ಇದೆ ಅಂತ ಮಾತಾಡ್ತಾ ಇದೀವಿ.
ಇವರು ಯಾವತ್ತೂ 10 ಜೊತೆ ಕಡಿಮೆ ಯಾವತ್ತೂ
ಹಾ
ದಯವಿಟ್ಟು ತಾವೆಲ್ಲ ಹಂಗೆ ಹೋಗ್ತಾ ಇದ್ರೆ ನಿಮ್ ಕಿವಿ ಕೇಳಲ್ಲ ಅಂತ
ರಾಸುಗಳು ಕಟ್ಟೇ ಇಲ್ಲ.
ಓಕೆ ಓಕೆ ಓಕೆ
ಅರ್ಥ.
ಇವರು ನಿಜವಾದಂತ ರೈತರು ಯಾರಾದ್ರೆ ಇದು ಇವರು.
ಎಲ್ಲ ಕಿವುಡ್ರು ಅಂತ ಇರ್ಬೋದು. ನೀವು ಕೇಳಿಸ್ಕೊಂಡು ನೀವು ಹಂಗೆ ಹೋಗ್ತಾ
ಓಕೆ ಹಾ
ನಾವು ಇವತ್ತು ಎಲ್ಲ ಶೋ ಮ್ಯಾನ್ಗಳನ್ನ ಬೇಜಾನ್ ಜನ ನೋಡಿದೀವಿ ನಾವು.
ಇದೀರ ಅಂದ್ರೆ ನೀವೆಲ್ಲ ಕಿವುಡ್ರಾಗಿರ್ತೀರ ಅಂತ.
ಹಾ
ಆದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಇವರಷ್ಟು ದೊಡ್ಡ ರೈತರು, ಇವರಷ್ಟ
ನಾವ್ ಇಷ್ಟೆಲ್ಲ ಹೇಳ್ತಾ ನೀವು ಹಂಗೆ ಹೋಗ್ತಾ ಇದೀರ ಅಂದ್ರೆ ನಿಮ್ಗೆ ಕಿವಿ ಕೇಳಿಸಲ್ಲ ಅಂತ ಆಯ್ತು ಅರ್ಥ. ನಿಮ್ ಕಿವಿ ಕಿವುಡಲ್ಲ
ಹಸುಗಳನ್ನ ಸಾಕಿರೋದಾಗ್ಲಿ, ಆ ಕ್ವಾಲಿಟಿ ಆಗ್ಲಿ, ಆ ಯಾವುದೇ ಜಾತ್ರೆ ಇರ್ಲಿ, ಯಾವುದೇ ಜಾತ್ರೆ ಇದ್ರೂ
ಹ್ಮ್
ನೋಡಿ.
ಕೂಡ ಇವರು ಅಲ್ಲಿನ ಪ್ರಥಮ ಸ್ಥಾನವನ್ನು ಪ್ರತಿ ದಿವಸ ಪ್ರತಿ ವರ್ಷ ಬಯಸ್ತಾರೆ.
ಅಲ್ಲಿ ರಸ್ತೆ ಜಾಮ್ ಆಗಿದೆ, ಆ ಕಡೆ ಹೋಗ್ಬೇಡಿ ಅಂತ ನಾವ್ ಹೇಳ್ತಾ ಇದೀವಿ, ನೀವು ಆದ್ರೂ ಹೋಗ್ತಾ ಇದೀರ ಅಂದ್ರೆ ಏನರ್ಥ? ನೀವು ಕಿವುಡ್ರಾಗಿರ್ತೀರಾ, ನಿಮಗೆ ಸಾಮಾಜಿಕ ಕಳಕಳಿ ಇಲ್ಲ.
ಹಾಗಾಗಿ ವಿಶೇಷವಾಗಿ ರೈತರ ಒಂದು ಏನು ಇವತ್ತು ಮೆರವಣಿಗೆ ನಡೀತಾ ಇದೆ, ಇವತ್ತು ಯಜಮಾನರನ್ನ ಏನು ಇವತ್ತು ಈ ರಥದಲ್ಲಿ ಕೂರಿಸಿದೀವಿ, ಇವತ್ತು ಇಡೀ ಬೆಂಗಳೂರ ಗ್ರಾಮಾಂತರ ಜಿಲ್ಲೆ ಹೆಸರುವಾಸಿಯಾದಂಥದ್ದು.
ಸ್ವಲ್ಪವಾದ್ರೂ ನಿಮಗೆ ಸಾಮಾಜಿಕ ಕಳಕಳಿ ಇದ್ರೆ ನಾವೇನ್ ಹೇಳ್ತಾ ಇದೀವಿ ಅಂತ ಸ್ವಲ್ಪ ಕೇಳಿಸ್ಕೊಳ್ಳಿ, ನಂತರ ನೀವು ಮುಂದುವರಿಬೇಕು.
ನಿಜವಾದಂತ ರೈತರನ್ನ ಇವತ್ತು ನಾವು ಸನ್ಮಾನ ಮಾಡಿ ಅವ್ರ ಜೊತೆಲಿ ನಾವೆಲ್ಲ ಇದ್ದೀವಿ. ಹಾಗಾಗಿ ಅವ್ರ ಮನೆ ನೋಡ್ಬೇಕು, ಅವ್ರ ಹೆಸರೇ ಮರವೆ ಕೆಂಪಣ್ಣವ್ರು ಅಂದ್ರೆ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ
ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, ಹಾಡನಹಳ್ಳಿ ಕಡೆಯಿಂದ ಬರುವಂತ ರಸ್ತೆಯಲ್ಲಿ ರಸ್ತೆ ಜಾಮ್ ಆಗಿದೆ, ದಯವಿಟ್ಟು ಯಾರು ಈ ಕಡೆ ಬರಬಾರ್ದು.
ದೇವನಹಳ್ಳಿಯಲ್ಲಿ ವಿಜಯಪುರದಲ್ಲಿ ಬಹಳ ದೊಡ್ಡ ಹೆಸರು ಇವರು.
ದೇವಸ್ಥಾನದ ಹಿಂಭಾಗದ ರಸ್ತೆಯಲ್ಲಿ ನೀವು ಮಾಕ್ಲಿ ದುರ್ಗ, ದೊಡ್ಡಬಳ್ಳಾಪುರ, ಹಿಂದೂಪುರ ಹೋಗ್ಬೋದು, ಬೆಂಗಳೂರಿಗೂ ಹೋಗ್ಬೋದು.
ಹಾಗಾಗಿ ಯಾರೋ ಇವತ್ತು ನಿನ್ನೆ ಬಂದು ಮಾಡ್ತಾ ಇರೋದಲ್ಲ ಅವರು, ನೂರಾರು ವರ್ಷಗಳಿಂದ
ನೋಡಿ, ದ್ವಿಚಕ್ರ ವಾಹನದವ್ರಿಗೂ ಹೇಳ್ತಾ ಇದೀವಿ, ಅವರು ಹಂಗೆ ಹೋಗ್ತಾವ್ರೆ.
ನೂರಾರು ನಾಲ್ಕು ಸ್ಟೇಟಲ್ಲಿ ಕೂಡ ಈ ತರ ಒಂದು ಎತ್ತುಗಳ ಮೇಸಿ, ಅದು hallikar ನ ಪ್ಯೂರ್ ಹಳ್ಳಿಕಾರನ ಮೇಸಿ ಇವತ್ತು ಬಹಳ ಬಹಳ ವಿಜೃಂಭಣೆಯಾಗಿ ಮಾಡ್ತಾ ಇರೋದು.
ಮಹಿಳೆಯರು ಮತ್ತು ಮಕ್ಕಳ ಬಗ್ಗೆ ಎಚ್ಚರವಿರಲಿ. ಮಹಿಳೆಯರು ತಮ್ಮ ಮಕ್ಕಳ ಬಗ್ಗೆ ಜಾಗರೂಕರಾಗಿರಿ.
ಯಾವ ಸ್ಟೇಟಲ್ಲೂ ಕೂಡ ಈ ತರ ಮಾಡ್ತಾ ಇಲ್ಲ.
ದಯವಿಟ್ಟು ತಮ್ಮ ಮಕ್ಕಳ ಬಗ್ಗೆ, ಒಡವೆಗಳ ಬಗ್ಗೆ ಎಚ್ಚರದಿಂದಿರಿ.
ನಾಲ್ಕು ರಾಜ್ಯದ ಜನತೆ ಬಂದಿದ್ದಾರೆ.
ಅದೇ ಹೇಳಿದೆ 4 ಸ್ಟೇಟ್. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ರೈತರನ್ನ 4
ನಮ್ಮ ರೈತ
ದಿಲೀಪ್ ದಾಸ್ ಕಹಾ ಮಿಲೇಗಾ ತೋ ಇಧರ್ आओ, ಪೊಲೀಸ್ ಹೊರಟಾಣ ಹೈ, ಇಧರ್ आओ.
ರಾಜ್ಯದಿಂದ ಏನ್ ಬಂದಿದ್ದಾರೆ, ಇವತ್ತು ನಮ್ಮ ರೈತರ ಜೊತೆಯಲ್ಲಿ ಇವತ್ತು ಘಾಟಿ ಸುಬ್ರಹ್ಮಣ್ಯ ವಿಶೇಷವಾಗಿ ಜಾತ್ರೆ ನಡೀತಾ ಇರೋದು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
ದಿಲೀಪ್ ದಾಸ್ वो मिस हो गया, तुम्हारा ಫ್ಯಾಮಿಲಿ ಇಧರ್ है, ದಯವಿಟ್ಟು.
ಈ ತರ hallikar ಎತ್ತುಗಳನ್ನ ಏನು ನಾವು ಇಡೀ ಭಾರತ ದೇಶದಲ್ಲೇ ಬಹಳ ಗಟ್ಟಿಯಾದಂತ ಹಳ್ಳಿಕಾರನ ಇವತ್ತು ಜೈ hallikar ಅಂತ ಹೇಳ್ತಾ ಇವತ್ತು ನಮ್ಮ ಕೆಂಪಣ್ಣವರು, ಮರವೆ ಕೆಂಪಣ್ಣವರ ಒಂದು ಇದರಲ್ಲಿ ಸಾವಿರಾರು ಎತ್ತುಗಳ ಜೊತೆಯಲ್ಲಿ ಕೂಡ ನಮ್ಮ ರೈತರೇ ಈ ದೇಶದ ಬೆನ್ನೆಲುಬು ಅಂತ ಹೇಳಿ ಇವತ್ತು ಆ ರೈತರನ್ನ ಕುಂಡಿಸಿ ನಾವು ಗೌರವ ಕೊಟ್ಟು ನಾವು ಕೂಡ ಅವ್ರ ಜೊತೆಯಲ್ಲಿದ್ದೀವಿ.
ದಿಲೀಪ್ ದಾಸ್ ತುಮಾರ ಫ್ಯಾಮಿಲಿ ಇಧರ್ है, ಜರೂರ್ ಇಧರ್ आओ ಭಾಯ್. ದಯವಿಟ್ಟು ಸಾರ್ವಜನಿಕರು ತಾವು ಕುಟುಂಬ ಸಮೇತರಾಗಿ ಬಂದಿರ್ತೀರಿ, ದಯವಿಟ್ಟು ತಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ.
ನೀವು ಒಂದ್ ಕಡೆ ಅವರೊಂದ್ ಕಡೆ ಹೋದ್ರೆ miss ಆಗ್ತಾರೆ.
Thank you sir, thank you so much.
ದಯವಿಟ್ಟು ಮಕ್ಕಳ ಬಗ್ಗೆ ಗಮನವಿರಲಿ.
ತಾತ ಅವ್ರನ್ನ ನೋಡೋದಕ್ಕೆ 4 ರಾಜ್ಯಗಳಿಂದ ಕೂಡ ಜನ ಬಂದಿದ್ದಾರೆ, ಸಾಕಷ್ಟು ಜನ ಹರಿದು ಬರ್ತಾ ಇದ್ದಾರೆ.
ಸಾರ್ವಜನಿಕರಲ್ಲಿ ಮನವಿ, ದಯವಿಟ್ಟು ತಾವು ಕುಟುಂಬ ಸಮೇತರಾಗಿ ಬಂದಿರ್ತೀರಾ, ತಮ್ಮ ಮಕ್ಕಳ ಬಗ್ಗೆ ಗಮನ ಇರಲಿ, ತಮ್ಮ ಒಡವೆಗಳ ಬಗ್ಗೆ ಗಮನವಿರಲಿ, ತಮ್ಮ ಮೊಬೈಲ್ಗಳ ಬಗ್ಗೆ ಗಮನವಿರಲಿ.
ಆಕ್ಚುಲಿ ಕ್ರೌಡ್ ಅಂತ ಹೇಳೋದಕ್ಕಾಗ್ತಿಲ್ಲ, ಅಷ್ಟು ಕ್ರೌಡ್ ಇದೆ. ಸೊ ಆಕ್ಚುಲಿ ಇನ್ನು ರಥ ಮುಂದಕ್ಕೆ ಹೋಗ್ತಾ ಇಲ್ಲ, ಅಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ತಾತ, ಇದೇ ರೀತಿ ನೀವು ಇನ್ನೂ ಸಾಕಷ್ಟು ವರ್ಷಗಳ ಕಾಲ ಜಾತ್ರೆ ಮಾಡಬೇಕು, ನಮ್ಮ ಎಲ್ಲ ರೈತರು ಕೂಡ ನೋಡ್ಬೇಕು ನಿಮ್ಮನ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ.
Thank you ತಾತ. ನಿಮ್ಮನ್ನ ಈ ಸ್ಥಾನದಲ್ಲಿ ನೋಡಿ ನಮ್ಮ ವೀಕ್ಷಕರಿಗೆ, ರೈತರಿಗೆ ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ನಿಮ್ಗೆ ಹೆಂಗ ಅನಿಸ್ತಿದೆ ಫೈನಲಿ?
ನನ್ನ ಮನಸ್ಸು ಅದ್ರ ಕಥೆನೇ ಬೇರೆ ಆಗಿದೆ.
ಹಾ, ಖುಷಿ ಆಗಿದೆ.
ರೈತರಲ್ಲಿ ಮನವಿ, ತಾವುಗಳು ತಂದಿರುವಂತಹ ಹಣದ ಬಗ್ಗೆ ಮತ್ತು ಒಡವೆಗಳ ಬಗ್ಗೆ ಗಮನವಿರಲಿ.
ಹಾ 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 ಖುಷಿ ಆಗಿದೆ.
ಅನುಮಾನಾಸ್ಪದ ವ್ಯಕ್ತಿಗಳು ಕಂಡ ಬಂದಲ್ಲಿ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿ.
Thanks ತಾತ, thanks.
ಜೇಬುಗಳ್ಳರು ಮತ್ತು ಸರಗಳ್ಳರು ಬಂದಿರುತ್ತಾರೆ, ಇವರ ಬಗ್ಗೆ ಗಮನವಿರಲಿ. ಮತ್ತೆ ಜೇಬುಗಳ್ಳರು ಬಂದಿರುತ್ತಾರೆ, ಅವರ ಬಗ್ಗೆ ಗಮನ ಇರಲಿ.
ಎಷ್ಟ್ ಜೊತೆ ಯಜಮಾನ್ರೆ? ಹತ್ತಾ?
ಭಕ್ತಾದಿಗಳಲ್ಲಿ ವಿನಂತಿ, ಜಿಲ್ಲಾಡಳಿತ ಮತ್ತು ದೇವಸ್ಥಾನದ ವತಿಯಿಂದ ಉಚಿತ ಊಟ ನೋಡಿ. ಜನಸಂಖ್ಯೆ ಜಾಸ್ತಿ ಇದ್ದಾರೆ, ಜನದಟ್ಟಣೆ ಇದೆ, ದಯವಿಟ್ಟು ಯಾರು ಜಾಮ್ ಮಾಡಬೇಡಿ, ಅಡ್ಡಾದಿಡ್ಡಿ ಗಾಡಿ ಓಡಿಸ್ಬೇಡಿ.
ರಶ್ ಆಗಿ ಸೈಡಾಗಿ ನಿಂತ್ಕೊಂಡ್ರೆ ಬರ್ತಾರೆ ಅವರೇ. ಏನಕ್ಕೆ ರಿಸ್ಕ್ ಆಗಿ ಬರ್ಬೇಕು ಹೇಳು?
ಜನದಟ್ಟಣೆ ಇದೆ. ಈ ದಿನ ಭಾನುವಾರ ರಜಾ ದಿನ, ಆದ್ರಿಂದ ಹಸುಗಳು ನೋಡಕ್ಕೆ ಮತ್ತೆ ರಾಸುಗಳು ನೋಡಕ್ಕೆ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ದಯವಿಟ್ಟು ರಸ್ತೆಗೆ ಅಡ್ಡದಾಗಿ ಯಾವುದೇ ವಾಹನಗಳನ್ನು ಚಲಾಯಿಸಬೇಡಿ. ದಯವಿಟ್ಟು ಸಾರ್ವಜನಿಕರು ಸಹಕರಿಸಿ. ದಯವಿಟ್ಟು ಇದರ ಉಪಯೋಗ ಪಡೆದುಕೊಳ್ಳಲು ಸಾರ್ವಜನಿಕರಲ್ಲಿ ಮನವಿ. ಪೊಲೀಸರೊಂದಿಗೆ ಸಹಕರಿಸಿ, ಯಾವುದೇ ವಾಗ್ವಾದ ಬೇಡ. ನಾವು ನಿಮ್ಮ ಸೇವೆಯಲ್ಲಿ. ಯಾರು ಸಹ ಅನ್ಯತಾ ಭಾವಿಸಬಾರದು. ದಯವಿಟ್ಟು ತಮ್ಮ ಅನುಕೂಲಕ್ಕಾಗಿ ರಸ್ತೆ ಪಕ್ಕದಲ್ಲಿ ಯಾವುದೇ ವಾಹನಗಳನ್ನು ನಿಲ್ಲಿಸಬಾರದು.
ರಾಸುಗಳ ಮೆರವಣಿಗೆ ಬರುತ್ತಿರುವುದರಿಂದ ಜನಸಂಖ್ಯೆ ಹೆಚ್ಚಿದ್ದಾರೆ. ದಯವಿಟ್ಟು ಯಾರು ಅಡ್ಡವಾಗಿ ಯಾವುದೇ ವಾಹನಗಳನ್ನು ಚಲಾಯಿಸಬಾರದು. ಅಡ್ಡಲಾಗಿ ಯಾವುದೇ ವಾಹನಗಳನ್ನು ಚಲಾಯಿಸಬಾರದು. ದೇವಸ್ಥಾನದ ಕಡೆಯಿಂದ ಬರುವಂತಹ ವಾಹನಗಳು ನಾವು ದೊಡ್ಡಬಳ್ಳಾಪುರ ಮತ್ತು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಾಕಳಿ ದುರ್ಗದ ಕಡೆಯಿಂದ ಹೋಗತಕ್ಕಂಥದ್ದು. ಹಾಡೋನಹಳ್ಳಿ ಕಡೆಗೆ ಸುಮಾರು 4 ಕಿಲೋಮೀಟರ್ ಜಾಮ್ ಆಗಿದೆ. ವಾಹನಗಳು ಯಾವುದು ಬರ್ತಾ ಇಲ್ಲ. ದಯವಿಟ್ಟು ಈ ಕಡೆ ಯಾರು ಹೋಗ್ಬೇಡಿ. 4 ಕಿಲೋಮೀಟರ್ ಜಾಮ್ ಆಗಿದೆ ಈ ಕಡೆ. ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಮತ್ತು ದೇವರ ದರ್ಶನಕ್ಕೆ ದಯವಿಟ್ಟು ಯಾರು ಸಹ ದೇವಸ್ಥಾನದ ಕಡೆಯಿಂದ ಹಾಡೋನಹಳ್ಳಿ ಕಡೆಗೆ ಯಾರು ಬರಬಾರದು. ದೇವಸ್ಥಾನದ ಕಡೆಯಿಂದ ಹಾಡೋನಹಳ್ಳಿ ಕಡೆಗೆ ಯಾರು ಬರಬಾರದು.
ಅನಾಥ ಇಲ್ಲ, ಎಲ್ಲ ಇಳೀರೇನು. ಆಫ್ ಮಾಡಿ ಹೇಳ್ತೀನಿ, ಅನಾಥ ಇಲ್ಲ, ಎಲ್ಲ ಹೇಳಿರೇನು, ಎಲ್ಲ ಹೇಳಿರೇನು.